ಕಾಂಗ್ರೆಸ್ ಅವರೆಲ್ಲ.
ಸರಿ, Belagavi Jilla Vibajane ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್, ಎಲ್ಲಿವರೆಗೆ ಬಂತು ಅಂತ?
ಹೇಳಿದ್ವಿ.
ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್, ಬೆಳಗಾವಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು.
ಇಲ್ಲ, ಅದು ಹೋಗ್ಲಿಕ್ಕೆ ದೂರ ಇದೆ. ಚಿಕ್ಕೋಡಿ ಮಾಡೋಕೆ ನಾವು ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ವಿ, ಒತ್ತಡ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಆಗ್ಬೇಕಂತ ನಮ್ದಿದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು. ಎಲ್ಲಾನು ಫೈನಾನ್ಷಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕು ಅದ್ರಾಗ. ಸೊ ಕಾದ್ ನೋಡೋಣ.
ಆದಷ್ಟು ಬೇಗ ಆಗ್ಬೇಕಂತ ಸರ್, ಯಾಕೆ ಜನರ ಬೇಡಿಕೆ ಸರ್.
ನಮ್ಗೆ ನಮಗೂ ಇದೆ ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು. ಹ್ಞೂ ಬೆಂಬಲ ಇದೆ ನಮ್ದು.
ನಿಮ್ಗೆ ಬೆಂಬಲ ಅದ.
ಎರಡು ಸಲ ಹೇಳಿ ಬೆಂಬಲ ಇದೆ ಅಂತ. ಮತ್ತೆ
ಅಥಣಿನೂ ಜಿಲ್ಲಾ ಅಂತ ಕೇಳ್ತಾ ಇದ್ದಾರೆ
ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ. ಅದೇನು ಎಲ್ಲ ಎಲ್ಲನೂ ಒಂದು ಮಾಡ್ಕೊ ಕೂತ್ರೆ ಹೆಂಗೆ ಮಾಡೋರು?
ಸರ್. ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್, ವಿಜಯಪುರ ಮತ್ತು ಸೇಡ್ಬಾಳ್ ಯೋಜನೆ. ಸಚಿವರ ಗಮನಕ್ಕೂ ನೀವು ಹಿಂದೆ ತಂದಿದ್ರಿ
ಇಲ್ಲ, ಇನ್ನೂ ಆಗಿಲ್ಲ. ಅದ ಈಗ ಫಸ್ಟ್ ನಮ್ದು ಹಳೇದಿದೆ ಈಗ ಕುರ್ಚಿ ಬಾಗಲಕೋಟೆ ಫಸ್ಟ್ ಅದು ಆಗಲಿ.
ಸಂಸದರ ಗಮನಕ್ಕೂ ತಂದೇವೆ ಸರ್.
ಅದಾದ್ಮ್ಯಾಗ ಇದನ್ನು ಹೇಳ್ದಂಗೆ ಸೇಡ್ಬಾಳು ಬಿಜಾಪುರ ಆದ್ರೆ
ಸಂಸದರ ಗಮನ ಬಿಜಾಪುರ ಆದ್ರೆ ಅನುಕೂಲ,
ಇನ್ನು
ಬೆಂಗಳೂರಿಗೆ ಭಾಳ ಅನುಕೂಲ.
ಬಿಸ್ನೆಸ್ ವೈಸು ಜನರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಭಾಳಷ್ಟು.
ಸರ್. ನೀವು ರಾಜ್ಯಾದ್ಯಂತ ಅಡ್ಡಾಡ ಮಾಡ್ತಿದ್ರಿ, ಬಟ್ ಅಥಣಿ ಅಭಿವೃದ್ಧಿಯಲ್ಲಿ ಸರ್ ಇನ್ನೂ ಹಿಂದೆ ಇದೆ.
ಅಲ್ಲ, ಹಿಂದೇನಿಲ್ಲ ರೀ. ಯಾಕಂದರೆ ನಾವೇನೋ ಮಾಡೋ ಫೇಸ್ ವೈಸ್ ಮಾಡ್ಬೇಕಾಗತ್ತೆ. ಈಗ ದುಡ್ಡು ಒಂದೇ ಸರಿ ಸಿಗೋಲ್ಲ ಯಾವುದೇ ಸರ್ಕಾರ ಬಂದರು. ಹಂತ ಹಂತ ಮಾಡ್ಲಿಕ್ಕೆ ಹೋದಾಗ ಇವೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಅವ್ರು ಇದ್ರಾಗ ಇತಿಮಿತಿಗಳಲ್ಲಿ ಬೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಓಕೆ.
Okay, thank you.